Basanagouda Patil Yatnal ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ ಬಿಜೆಪಿ ಅವರು.
ಅದು ಅವರ ಪಕ್ಷದ ವಿಷಯ, ನಾವು ಹೆಂಗೆ ಹೇಳೋಣ ಅದನ್ನು? ಅವ್ರ ಪಕ್ಷದ ವಿಷಯ. ನಾನು ಕಾಂಗ್ರೆಸ್, ಅವ್ರ BJP. ಆ ಪಕ್ಷದಲ್ಲಿ ಇರುವ ಏನಾದರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ಕೆ ಹೋಗಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಹಾಂ, ಶೂರ್, 100%.
Basanagouda Patil Yatnal ಅವರನ್ನ ಕರ್ಕೋತೀರಿ ಸರ್?
ಕರ್ಕೋತೀವಿ. ಯಾಕೆ, ನಮ್ಮ ಪಕ್ಷ ಏನಾಗೈತೆ ಅದು? ಅವ್ರು ಬಿಟ್ಟು ಬರ್ತೇನೆ ಅಂತಂದ್ರೆ, ನಮ್ಗೆ ಬರ್ಲಾಕ ಅವ್ರು ರೆಡಿ ಆದ್ರೆ ನಮ್ಮ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು. ಚರ್ಚೆ ಮಾಡಿ ಬರ್ತಾ ಇದ್ರೆ ತೊಗೋತೀವಿ.
ನೀವೇ ಇನಿಷಿಯೇಟ್ ತಗೋತೀರಿ ಸರ್?
ತಗೋತೀನಿ, ತಗೋತೀನಿ. ಏನು ತೊಂದರೆ ಇದೆ?
ನಿಮ್ಮ Basanagouda Patil Yatnal ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ ಬಿಜೆಪಿ ಅವರು.
ಅದು ಅವರ ಪಕ್ಷದ ವಿಷಯ, ನಾವು ಹೆಂಗೆ ಹೇಳೋಣ ಅದನ್ನು? ಅವ್ರ ಪಕ್ಷದ ವಿಷಯ. ನಾನು ಕಾಂಗ್ರೆಸ್, ಅವ್ರ BJP. ಆ ಪಕ್ಷದಲ್ಲಿ ಇರುವ ಏನಾದರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ಕೆ ಹೋಗಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಹಾಂ, ಶೂರ್, 100%.
Basanagouda Patil Yatnal ಅವರನ್ನ ಕರ್ಕೋತೀರಿ ಸರ್?
ಕರ್ಕೋತೀವಿ. ಯಾಕೆ, ನಮ್ಮ ಪಕ್ಷ ಏನಾಗೈತೆ ಅದು? ಅವ್ರು ಬಿಟ್ಟು ಬರ್ತೇನೆ ಅಂತಂದ್ರೆ, ನಮ್ಗೆ ಬರ್ಲಾಕ ಅವ್ರು ರೆಡಿ ಆದ್ರೆ ನಮ್ಮ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು. ಚರ್ಚೆ ಮಾಡಿ ಬರ್ತಾ ಇದ್ರೆ ತೊಗೋತೀವಿ.
ನೀವೇ ಇನಿಷಿಯೇಟ್ ತಗೋತೀರಿ ಸರ್?
ತಗೋತೀನಿ, ತಗೋತೀನಿ. ಏನು ತೊಂದರೆ ಇದೆ?